लाल साहब की दोस्त करो दीन, लाल साहब की दोस्त करो दीन.
ಹ್ಮ್ ಹ್ಮ್ ತಗೊಂಡಿದ್ದೆ.
ಹೇಳ್ರಿ ಅಜ್ಜ.
ಇದು ಕುರುಡಿಗೆಯ
ಹ್ಞೂ ರೀ ಅಜ್ಜ.
Moharram ಆದ ಮ್ಯಾಗ ಒಂದೇ ಗದಿಗೆ ಪದ.
ಹೌದು ರೀ ಅಜ್ಜ.
ಅದಕ್ಕೆ
ಹ್ಞೂ ರೀ.
ಗದ್ದಲ ಭಾಳ ಆಗೈತಿ.
ಆಗೈತೆ ಅಜ್ಜ, ಇದೆಲ್ಲ ಭಕ್ತರು.
ಆಗ ಭಾಳ ಹಾಕೊಂತ ಗದ್ದಲ ಹಾಕೊಂತ ಹೋಗೋದಿಲ್ಲ ಬರ್ಬರ್ತಾ.
ಆಗ ಮತ್ತೆ ಆಟ ಆಗ ಆಟ ನುಡ್ದ ಬಿಟ್ಟಿಯಲ್ಲಪ್ಪ ನೀನು. ಆತ ನಮ್ದೊಂದು ಆಸೆ ಅಂದ್ರೆ ಇನ್ನೂ ಒಟ್ಟ ಭಕ್ತರಿಗೆ ವ್ಯವಸ್ಥೆ ಮಾಡ್ಬೇಕಪ್ಪ. ಇರಕ ಏನು ರಾತ್ರಿ ಬರ್ತಾರ ಮಂದಿ, ಅವ್ರಿಗೆ ಇರಕ ಬರಕ ವ್ಯವಸ್ಥೆ ಇಲ್ಲಿ ಮಗ್ಗಲಾಲಿ ಕಡೆಗೆ ಮ್ಯಾಗರ ಒಂದು ಆಶೀರ್ವಾದ ಕೊಡ್ಬೇಕು ನೀವು. ಬಂದಿರ್ತಾರ ದೂರ್ಲಿಂದ, ಅವ್ರಿಗೆ ನಾಳಿಂದು ವ್ಯವಸ್ಥೆ.
ರಮಣಿ.
ಹೇಳ್ರಿ ಅಜ್ಜ.
ಈ ಕುರುಡಿಗಿ ಗ್ರಾಮದೊಳಗೆ
ಹ್ಞೂ ರೀ ಅಜ್ಜ.
ನಮ್ಮ ತಮ್ಮಂತೂ ಯಾರನ್ನೂ ಮ್ಯಾಗ ಏರಿ ಕೊಟ್ಟಿಲ್ಲ.
ಏರ್ ಬಿಟ್ಟಿಲ್ಲ ಅಜ್ಜ, ಏರ್ ಬಿಟ್ಟಿಲ್ಲ. ಮತ್ತು ಅದು ನಿಮ್ಗೆ ಬಿಟ್ಟು ಕೊಟ್ಟಿದ್ದು ಮತ್ತೆ
ಏರ್ದಾರನ್ನ
ನಾ ಕೆಳಗೆ ಇಳಿಸ್ಯಾನ್ರಿ.
ಮುಕುಳ ಮ್ಯಾಗ ಆಗುವಂಗ ತೆಳಗ್ ಒಗದ.
ಹೋಗದನ್ರಿ. ನಾವು ಕೇಳಿದ್ದು ತಪ್ಪ ಈಗ.
ಮತ್ತು ನಾವು ಅಣ್ಣ ತಮ್ಮ ನಾವು ಮಾತಾಡ್ಕೊಂತೀವಿ.
ಹಾಂ ರೀ.
ಮಾತಾಡ್ಕೊಂಡು
ಹ್ಞೂ ರೀ. ನೋಡು ಮತ್ತೆ.
ತಮ್ಮಂದು
ಹ್ಞೂ, ಆಶೀರ್ವಾದ ಕೊಟ್ರೆ ಮಾಡಿಸ್ರಿ.
ಪರ್ಮಿಷನ್ ಆಗಲಿ ಅಂದ
ಹಾಂ.
ಮಾಡಿರಿ ಅಂತಪ್ಪ.
ಅದನ್ನೇ ಬೇಡ್ಕೊಳೋದು ಅಜ್ಜ, ನಿಮ್ಮ ಕಿವಿಯಾಗ ಇಡ್ಬೇಕಾ ನಾವೀಗ? ಯಾಕ ರಾತ್ರಿ ಬರೋ ಮಂದಿನ ಭಾಳ ಐತಿ ಈಗ. ಗದ್ದಲ ನೋಡಿ, ಇವತ್ತು ಎಷ್ಟು ಗದ್ದಲ ಆಗ್ಬಿಡೈತಿ.
ಈಗ
ಹ್ಞೂ.
ಇದು ಕೆಡ್ಚಂದ ಪಡ್ಚಂದ ಎಲ್ಲ ಮುಗಿಲ್ಪ.
ಹಾಂ ರೀ ಅಜ್ಜ. ತೋಡ್ರಿ, ತಮ್ಮನ ಕಡೆಯಿಂದ ತೋಡ್ರಿ, ಅಣ್ಣನ ಕಡೆಯಿಂದ.
ಇವತ್ತಿಂದ ನಾವು ಮಾತಾಡ್ಕೊಂತೀವಿ.
ಮಾತಾಡ್ರಿ ಅಜ್ಜ, ಮಾತಾಡ್ಕೊಂಡು ಒಟ್ಟೇನಪ್ಪ.
ಇದು ನನ್ನ ಮನೋಹರ್ಕಿಲೆ ನನ್ನ ಇದಲ್ಲೇ ಮಾಡಾಕ ಬರುದಿಲ್ಲ.
ಯಾವುದು ಎಲ್ಲರಿಗೂ ಗುರ್ತೈತಿ ಮಾತಾಡ್ತಿ ಅಜ್ಜ, ನಮ್ಗೆ ಎಲ್ಲರಿಗೂ ಗುರ್ತೈತಿ ನಮ್ಮೂರು ಮಂದಿಗೆ.
ಅವ್ವ ನನಗೆ ಪರ್ಮಿಷನ್ ಕೊಟ್ಟಿಂದ
ಹ್ಞೂ ಹ್ಞೂ
ನಾನು ಇಲ್ಲೇ ನೆಡೆದೀನಿ.
ಹಾಂ ರೀ ಅಜ್ಜ, ಹೌದು ಅಜ್ಜ.
ಆ ಪ್ರಕಾರ ನಡೆಯಕತ್ತೈತಿ.
ಹೌದಜ್ಜ, ನಡೆಯೋದು ಬಿಡ ಒಂದು ಪರಿಸ್ಥಿತಿ.
ಅವಂದ ಪರ್ಮಿಷನ್ ವಚನ ಇಲ್ಲ, ಏನು ಮಾಡಕ್ ನಾ ಹೇಳುದಿಲ್ಲ.
ಹ್ಞೂ ಆಯ್ತು ಅಜ್ಜ, ನಾವು ನಿಮ್ಮ ಕಿವಿ ಇಡ್ಬೇಕಾಗಿತ್ತ ಇವತ್ತ ಈ ಗದ್ದಲ.
ಮಾಡ್ಯಾರಿ ಅಂತಪ್ಪ,
ಈ ಗದ್ದಲ ನೋಡಿ. ಹ್ಞೂ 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 ಹೇಳ್ರಿ ಅಜ್ಜ ಮುಂದೆ.
ಮಾಡ್ಯಾರ. ಈಗ
ಹ್ಞೂ
ಬಾಯಿ ಇಲ್ಲದ ಶಿಶುಗಳು ಬಾಲ ಮಕ್ಕಳನ್ನ ಕಟ್ಕೊಂಡು ಬಂದಾರ ನನ್ನ ಗದಿಗೆ.
ಬಂದ ರಾಜ, ಎಲ್ಲರಿಗೂ ಆಶೀರ್ವಾದ ಮಾಡಬೇಕು.
ಅವರು
ಹ್ಞೂ
ನನ್ನ ಮೈಮ್ಯಾಗಲು ಮೊಹರಮ್ಮದ ಉತ್ತತ್ತಿ ಅದವಪ್ಪ.
ಹ್ಞೂ ರಾಜ.
ಆ ಉತ್ತತ್ತಿ
ಹ್ಞೂ
21 ದಿವಸ
ಹ್ಞೂ
41 ದಿವಸ ಹಿಂಗ ತುಂಬಿದ ಕೊಡದಾಗ ನೀರಾಗ ತೇದು
ಹ್ಞೂ ರೀ. ಹ್ಞೂ
ಆ ಕೂಸಿಗಳಿಗೆ ಹಾಕಂತೇಳಿ
ಆಯ್ತು ಅಜ್ಜ, ಹಾಕ್ರಿ ಅಜ್ಜ, ಕೊಡ್ರಿ ಕೊಡ್ರಿ ಕೊಡ್ರಿ.
ಉತ್ತತ್ತಿ ಕೊಡ್ರಿ.
ತಡಿ ಅವ್ರ ಆಶೀರ್ವಾದ.
ಕಟ್ಟಾದಾರು ಬಂದಾರ,
ಹ್ಞೂ
ಅವ್ರಿಗೆ ಕೊಡ್ರಿ.
ಹ್ಞೂ ರೀ.
ಅವನಿಷ್ಟೋ ತಗೊಂಡು ಅಮಾಸಿಗೆ ಒಮ್ಮೆ ನನ್ನ ದರ್ಗಾಕ್ ತಂದು ಹಾಕ್ಬೇಕು.
ನೋಡ್ರಿ, ಮಕ್ಕಳದ ಈಗ ಆಶೀರ್ವಾದ ಹೇಳ್ತಾರ ಅವ್ರೀಗ. ಅವರು ಈಗ ಒಂದು
ಅಂದ್ರ ಬಾಯಿ ಬಂದಿಲ್ಲ,
ಅವ್ರದ್ದು ಐತಿದ್ರಾಗ.
ನಮ್ಮ ಮಗುವಿಗೆ ಬಾಯಿ ಬಂದಿಲ್ಲ, ನಮ್ಮ ಕೂಸಿಗೆ ಬಾಯಿ ಬಂದಿಲ್ಲ ಅನ್ನೋ ಭಕ್ತರು ಬಂದಾರ.
ಮುಂದೆ ಬರ್ರಿ ಯಾರು.
ಮುಂದಕ್ಕೆ ಬರ್ರಿ, ಅಲ್ಲೇ ಎದ್ದಿಂದ್ರಿ ನೀವು, ಗದ್ದಲ ಮಾಡ್ಬಿಡ್ರಿ ಅಲ್ಲೇ. ಅಲ್ಲೇ ಏನು ನಿಮ್ಮ ಮಕ್ಕಳು ಕರ್ಕೊಂಡು ಅಲ್ಲೇ ಎದ್ದಿಂದ್ರಿ.
ಯಾರು ಈಗ ನಾ ಏನ್ ಹೇಳಿನಿ ಅವ್ರಿಗೆ,
ಹ್ಞೂ
ಬಾಯಿಲ್ಲದ ಕೂಸುಗಳು ಎಷ್ಟು ಬಂದಾವ, ಇಷ್ಟರಿಗೆ ನನ್ನ ಮೈಮಾಗಲ್ದು ಉತ್ತತ್ತಿ ಕೊಡ್ರಪ್ಪ ಅಂತ ಹೇಳಿನಿ.
ಹೇಳಿರತ್ತೆ, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ನೀವೇನು ಹೇಳೋದೇನು ಜರುವಿಲ್ಲ.
ಕುಂದ್ರಿ ನೀವು, ನೀವು ಕೈ ಮಾಡ್ರಿ ಅಲ್ಲಿ ಕುಂತಲ್ಲಿ, ಅಲ್ಲಿ ಕೊಡ್ತಾರೆ ನಮ್ಮ ಭಕ್ತರು.
ಇಕ್ಕಟ್ಟ ಒದರಿ
ಹ್ಞೂ
ಪ್ರಸಾದ ಉತ್ತತ್ತಿ ಕೂಡಿ ಕೊಡ್ರಿ.
ಇಲ್ಲೇ ಅಜ್ಜನ ಕೈಯಿಂದ ಕೊಡಿಸ್ತೀವಿ.
ಅಮಾಸಿಗೆ ತಂದು ನನ್ನ ದರ್ಗಾಕ್ ಹಾಕ್ರಿ.
ಹ್ಞೂ ಅಲ್ಲಿ ಹೆಬ್ಬಳ್ಳಿ ಬರಬೇಕು ದರ್ಗಾಕ.
ಮತ್ತು ಅಲ್ಲಿ ಹಾಕ್ಲಾರ್ದ ಅದು ಏನು ಕಲ್ಯಾಣ ಆಗುದಿಲ್ಲಪ್ಪ.
ನೋಡ್ರಿ, ಉತ್ತಮ ಹೋಗಬೇಕು ನೀವು ಅಲ್ಲಿಗೆ, ಆತನ ದರ್ಗಾಕ್ಕೆ ಹೋಗಬೇಕು ಹೆಬ್ಬಳ್ಳಿಗೆ.
ತಮ್ಮಣ್ಣ.
ಹೇಳ್ರಿ ಅಜ್ಜ.
ಈ ನಿನ್ನೆ ಸಿನ್ನೂರು ಗಂಗಾವತಿ ಕಡೆಯಿಂದ ಒಂದು ಪೇಷಂಟ್ ತಂದು ಹಾಕ್ಯಾರ.
ಹ್ಞೂ ರೀ. ಯಾರು ಅವ್ರು ಎದ್ದಂದ್ರಲ್ಲ ಬಾ ಎದ್ದಂದ್ರೆ ಮಂದಿ ಲಾತಿನ ಮಂದಿ ಕೂತು ಮಂದಿ ಅಂದ್ರೆ ಸರಿ.
ಆ ಮಂದಿ ತಪ್ಪಿ ಅಲ್ಲೇ ಎದ್ದು ನಿಂದ್ರನ್ನು ಅಲ್ಲಿಗೆ ಪ್ರಸಾದ ಕೊಡ್ರಿ.
ಹ್ಞೂ ರೀ, ಆಟ ಮಾಡ್ತೀವಿ.
ಗದ್ದಲ ಎಬ್ಸಾಕ್ ಹೋಗ್ಬೇಡ್ರಿ.
ಇಲ್ರಿ, ಕೊಡ್ರಿ ಅಜ್ಜ, ಏನದ ಹೇಳಿದ್ದು?
ಅವರು ಎಲ್ಲ ಈಗ ಮುಗಿಸಿ ಜಗತ್ತೇ ದವಾಖಾನಿ ಮುಗ್ದಾವು.
ಹ್ಞೂ ರೀ.
ಎಲ್ಲವೂ ಮುಗಿಸಿ ಇಲ್ಲೇ ನನ್ನ ಮೆಟ್ಲಕ್ಕೆ ತೊಗೊಂಬಂದಾರ.
ಹ್ಞೂ ರೀ ಅಜ್ಜ. ಗೊತ್ತಾಯ್ತು, ಕೊಡ್ತಾನೆ ತಡಿ.
ನಿನ್ನೆ
ಹ್ಞೂ, ಅಲ್ಲಿ ಯಾರು ಗೊತ್ತಾಯ್ತು ಬಂದಾಗ ಹೇಳ್ರಿ ಅಜ್ಜ.
ರಾತ್ರಿ ನಾ ಹೇಳುದರ ಕೇಳ್ರಿ, ನಿಮ್ದರ ಮಾಡಿ ಕಟ್ ಗದ್ದಿಗೆ ಮುಗಿಯೋದ್ರಿಂದ ಅದು ತೆಳಗಿಳಿದಿಂದ ಕೊಡ್ರಿ ಅಂತ ಹೇಳಿನಿ.
ಮಾಡೋಣ ಹೇಳ್ರಿ ಅಜ್ಜ.
ರಾತ್ರಿ 12 ಗಂಟೆಗೆ ಕರೆಕ್ಟ್
ಹ್ಞೂ ರೀ.
ನನ್ನ ಕಡೆ ತಲಿ ಮಾಡಿ ಮಕ್ಕೊಂಡಂಥದ್ದು ಹೊಳ್ಳಿ ನನ್ನ ಕಡೆ ಕಾಲು ಮಾಡಿ ಒದ್ದತಪ್ಪ ಅದು.
ನೋಡಿ ಹೆಂಗೈತೆ ಅದು.
ಅಜ್ಜಾರ್ ಏನ್ ಎಬ್ಸಿದ್ರು.
ಹ್ಞೂ.
ಅಜ್ಜಾರ್ ಎದ್ದಿಂದ
ಹ್ಞೂ.
ಹೊಳ್ಳಿ ಮುಕ್ಕೊರವ ಅಜ್ಜನ ಕಡೆ ಕಾಲ್ ಮಾಡಿ ಅಂತ ಸಿಟ್ಟು ಮಾಡಿಂದ ಅವ್ರ ಮನೆಯವ್ರ ಅವ್ರ ತಾಯಿಯವ್ರ ಪ್ರಸಾದ ಹಚ್ಚಿಂದ ಹೊಳ್ಳಿ ಮುಕ್ಕೊಂಡಾರ.
ಹೌದನ್ರಿ ಇದು?
ಅವ್ರಿಗೆ ಹೇಳ.
ಹೌದ್ರಾ? ಹೇಳ್ರಿ ಎಲ್ಲ ದೈವ.
ಇದು 5ನೇ ವರ್ಷ ತುಂಬಿ 6ನೇ ವರ್ಷ ಚಲ್ತಿ ಆಗೈತಿ ಆ ಹೆಣ್ಣು ಮಗುಗೆ.
ನೋಡ್ರಿ, ಅದು ಸೇರಿದ್ದು ಹೇಳ್ತಾರ ಅವ್ರೀಗ.
ಅದು ಯಾವುದೂ ಅಲ್ಲಪ್ಪ, ಹೊರಗಲ್ದು ಪರಗಲ್ದು ಯಾವುದೂ ಅಲ್ಲ.
ನೋಡ್ರಿ.
ನಿಮ್ಮ ರಕ್ತ ಸಂಬಂಧಿದ್ದ, ನಿಮಗೆ ಸಂಬಂಧಿದ್ದ, ನಿಮಗೆ ಹತ್ಗಡಿದ್ದ ಈಕಿನ ಒಟ್ಟ ಜೀವಂತ ಬಿಡಬಾರ್ದು.
ತಿಳ್ಕೊಳ್ರಿ.
41 ದಿವಸ ಮೂಕ್ ನೀರು ಮಾಡ್ಬೇಕ.
ಮಾಡ್ತೀರಾ? ಎಲ್ಲಿದ್ರ ಯಜಮಾನ್ರು? ಹಾಂ, ಮಾಡ್ತಾರಂತ್ರಿ ಅದು. 41 ದಿನ ಮೂಕ್ ನೀರು ಮಾಡ್ತಾರ.
ಆಕಿನ ಕರ್ಕೊಂಬಂದ ಹಿರಿಯರು ಎಲ್ಲಿದ್ರಪ್ಪ?
ಬರ್ರಿ, ಮುಂದಕ್ಕೆ ಬರ್ರಿ ಹಿರಿಯರು.
ಏ ನೀನಾ ಆಕಿ ತಮ್ಮ.
ಹೇಳಪ್ಪ.
41 ದಿವಸ ಮೊದಲ ಅಕ್ಕಿ ಗಂಡನ ಮನಿ ಹಾಕಿರುವಂತ ಸ್ಥಾನದ ಆ ಮನಿ ಕೌಕಟ್ಟು ಮಾಡಿ ಬಂದೋಬಸ್ತ್ ಮಾಡ್ಕೋಬೇಕ.
ಹಿರಿಯರ ಕೇಳ್ಕೊಡ್ರಿ ಇಲ್ಲಿ.
ಆಮ್ಯಾಗಿಂದ 41 ದಿವಸ ಮೂಕ್ ನೀರ್ ಮಾಡ್ಬೇಕ.
ಮಾಡ್ತೀರಾ ಯಜಮಾನ್ರ? ಹ್ಞೂ.
ತಪ್ಪದ 9 ತಮಾಷೆ ನನ್ನ ದರ್ಗಾಕ್ ಹಾಕ್ಬೇಕ.
ಹಾಕ್ತಾರಾ? ಹಾಕ್ತಾರಂತೆ.
ಅಂದ್ರ ಆಕಿಗೆ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ, ಆಕಿ ತಕ್ಕೊಂತೀನಿ.
ರಮಣಿ ಆಸ್ತಿ ರಗಡೈತಿ, ಗಂಡನೂ ದಾರಿಯಾಗಿಲ್ಲ.
ಹೇಳ್ರಿ. ಹ್ಞೂ ರೀ ಅಜ್ಜ. ಹಾಂ, ತಪ್ಪೈತ್ರಿ ಇದು.
ಈಕಿಗೆ ನೋಡಿದ್ರೆ ಮುದ್ದಾಮ ಈಕಿಲಿಂದನ ಮಣ್ತಾನ, ಈಕಿನ್ನ ಮುರಿದ್ರ ಮುರಿಬೇಕಂತ ಆಗೈತಿ ಅದು.
ಯಜಮಾನ್ರು ಎಲ್ಲಿದಾರ ಅವರು?
ಪ್ರಸಾದ್ ಕೊಡ್ರಿ ಅವ್ರು.
ಕೊಡ್ರಿ.
ನೀವೇ ಬಂದ್ಬಿಟ್ಟ, ಏ ಬಂದ್ಬಿಟ್ಟಣ.
ಸ್ವಲ್ಪ ದಾರಿ ಬಿಡ್ರಿ. ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಆ ಊರಿಗೆ ಅವ್ರ ಮನೆಗೆ ಅಜ್ಜಾರನ್ನ ಕರ್ಕೊಂಡು ಹೋಗೋಣ.
ಹ್ಞೂ ರೀ ಅಜ್ಜ. ಲಕ್ಷ ಕೊಡ್ರಿ ತಗ.
ಅಜ್ಜಾರನ್ನ ಕರ್ಕೊಂಡು ಹೋಗಿ ಅವ್ರು ಹೇಳ್ತಾರ ಯಾವ ಥರ ಮಾಡ್ಬೇಕು ಏನು ಮಾಡ್ಬೇಕಂತ, ಆ ಥರ ಮಾಡಿಸ್ಕೊಂಡು ನಾನು ಬೂದಿ ನಂಬಿ ನಡ್ಕೊಂಡು.
ಮಾಡಿಸ್ಕೊಂತೀರ? ಅಜ್ಜರಾಗೆ ಪರ್ಮಿಷನ್ ಕೊಟ್ರ ಅಲ್ಲಿ ಕರ್ಕೊಂಡು ಹೋಗಾಕ ಇಕ್ಕಟ್ ಪೇಟೆ ಆದ್ರಂತ ಗದ್ದಿಗಳಿಂದ. ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ತಮ್ಮನಿ
ಹೇಳ್ರಿ ಅಜ್ಜ.
ಮುದ್ದೆ ಬೀಳದ ಒಬ್ಬ ಬಡಿಗ್ಯಾರ ತಿಕ್ಕಿ ಬಂದಾನ.
ಬಡಿಗೆ. ಎದ್ದು ನಿಂದ್ರು. ಹೌದಂತ.
ಮನಿ ಪ್ರಪಂಚ
ಹೇಳ್ರಿಯಪ್ಪ.
ವಜ್ಜಾಗಿ
ಹ್ಞೂ ರೀ.
ಸಾಲನೂ ಮಾಡ್ಯಾನಪ್ಪ ಅವ. ನಿನಗೆ ಸಾಕಷ್ಟು ಕೆಲಸನೂ ಬರುವಂಗೆ ಮಾಡ್ತೀನಿ,
ಹ್ಞೂ ಹ್ಞೂ ರೀ, ಹ್ಞೂ ರೀ.
ನಂಬ್ಕೊಂಡು ಹೋರಿ. ದುರಾಸೆ ಆಸೆ ಹೆಚ್ಚಿಗೆ ಮಾಡಕ್ಕೂ
ಹೇಳ್ರಿ ಪ್ರಸಾದ್ ತೊಡ್ರಿ, ಅಲ್ಲೇ ಪಾರ್ಸಲ್ ಮಾಡ್ರಿ ಹಾಗ ಒಬ್ರಿಗೊಬ್ರು. ಹೇಳ್ರಿ ಅಜ್ಜ ಮುಂದೆ.
ಅವನು ಕೂಡ.
ಹ್ಞೂ ರೀ.
ಅವು ಯಾವ ಊರಪ್ಪ, ಇಬ್ಬರು ಎರಡು ಹುಡುಗರು ಬಂದವು.
ಯಾವ್ರ?
ಯಾದಗಿರಿ
ಹೌದಂತಪ್ಪ.
ಅದ್ರಾಗ ಇನ್ನೊಬ್ಬ ಬಂದನ ಇಲ್ಲ ಅಂತ ಆ ಹುಡುಗ ಪ್ರಶ್ನೆ ಮಾಡ್ಯಾನ.
ಹೌದಾನ ಇದು?
ಹೌದ್ರಿ.
ಹೌದಂತಪ್ಪ.
ಸಾಮಾನ್ಯ
ಹೇಳ್ರಿ ಅಜ್ಜ.
ಅಮಾಶಿಗೆ ಅವನು ಹೆಂಡತಿ ಕರ್ಕೊಂಡು ನಾನು ದರ್ಗಾ ಹತ್ತನ್ಪ.
ಹ್ಞೂ ರೀ ಅಜ್ಜ, ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಹಾಂ, ಬರ್ತೀರಿ.
ಅಲ್ಲಿ ಅಮಾಶಿ ದಿವಸ ನಾ ಏನು ಆಶೀರ್ವಾದ ಮಾಡೋದು ಮಾಡ್ತೀನಿ,
ಹಾಂ.
ಎಷ್ಟು ಅಮಾಶಿ ಹೇಳ್ತೀನಿ ಅಷ್ಟು ಅಮಾಶಿ ಹತ್ತನ. ಮಕ್ಕಳ ಪಲ್ಯ ಕೊಡೋನು, ನಾನು ನಂಬಿ ದುಡ್ಕೊಂಡ್ರೆ
ದುಡ್ಕೊಂತಾನೆ ಅಜ್ಜ, ಹಾಕು ಆಶೀರ್ವಾದ ಹಾಕು.
ನಾವು ಪ್ರಸಾದ ಕೊಡು.
ತಗೋ ಇಲ್ಲಿ.
ಆ ಇನ್ನೊಬ್ಬವ ಯಾವುದು ಮಾಡಿದ್ರು ನಾ ಉಜ್ಜಳಿಲ್ಲ ಅಜ್ಜ, ಎದಕ್ಕೆ ಕೈ ಹಾಕ್ತೀನಿ ಯಾವುದು ಕೆಲಸ ಆಗುದಿಲ್ಲ, ರೊಕ್ಕ ರೂಪಾಯಿ ನಿಂದ್ರುದಿಲ್ಲ. ಹಿಂಗಾಗಿ ಭಾಳ ನಾನು ಲಾಸ್ಟಿನ ಒಳಗೆ ಬಂದಿನಿ, ಪಾಳೆ ಹತ್ತೈತಿ ಅಂತ ನಾವು.
ಇವೆಲ್ಲ ಅಜ್ಜಾರ್ ಹೇಳಿದ್ದು ಕರೆಕ್ಟ್ ಅಪ್ಪ?
ಹಾಂ.
ನುಡ್ಸಿದ್ರೆ ಅವೆಲ್ಲ ಕರೆಕ್ಟ್ ಕದವೆಲ್ಲ.
ಹಾನಪ್ಪ.
ಹೌದಾ?
ಏ ನಾಳೆ ಅಮಾಸಿ.
ಹೌದಂತ.
ನನ್ನ ದರ್ಗಾ ಹತ್ತಪ್ಪ.
ನಾಳೆ ಹೆಬ್ಬಳ್ಳಿ ಬರ್ರಿ
ಹಾಂ.
ನನ್ನ ದರ್ಗಾ ಹತ್ತು.
ಅಮಾಸಿಗೆ, ನಾಗರ ಅಮಾಸಿ.
ಲೇ ಹುಚ್ಚಿನಿ, ಮೊದಲಿನಿಂದ ಏನು ಮಾಡ್ಕೊಂತ ಬಂದು ಸೆರೆ ಮಾಡ್ಕೊಂತ ನನ್ನ ಬೂದಿ ನಂಬು, ದುಡ್ಕೋ, ನಡ್ಕೋ, ಪಡ್ಕೋ.
ಹಾಂ. ಹಾಂ. ಹಾಂ.
ನೋಡ್ರಿ, ಪರ್ಮಿಷನ್ ಕೊಟ್ರೆ ಅದ್ರಾಗ ಏನೈತಿ, ಅಜ್ಜನ ಆಶೀರ್ವಾದದಿಂದ ನೀನು ಪ್ರಸಾದ ಕೊಡ ಇಲ್ಲ ಬಾಯ್ತ.
ಪ್ರಸಾದ್ ಕೊಡವು.
ಯಪ್ಪ, ಮಂದಿ ಸ್ವಲ್ಪ ಜನದಾಗ ಭಾಳ ಕಾಟ ಅದಪ್ಪ ನನ್ನ ಮನೆಗೆ.
ಈ ಎಲ್ಲದು ಹಿಂದದನ ಅಜ್ಜ.
ಭಾಳ ತೊಂದರೆ ಆಗ್ಬಿಟ್ಟದ ನೋಡಿ.
ಅಜ್ಜ ಇವತ್ತಿನಿಂದ ನಿನ್ನ ಹಿಂದ ಬೆನ್ನೈತನ.
ಇವತ್ತು ಹೇಳಿನಲ್ಪ, ಇವತ್ತಿಲಿಂದ ಇಷ್ಟು ನನ್ನ ತಲೆ ಮ್ಯಾಗ ಬಿದ್ದು ನೀ ಏನು ಅದನ್ನು ಪ್ರಶ್ನೆ ಮಾಡಬೇಡ.
ಹಾ, ಹಾಕಿದ್ರ ಅವರು. ಅದ್ರ ಬಗ್ಗೆ ವಿಚಾರ ಮಾಡಬೇಡ.
ನನ್ನ ಬೂದಿ ನಂಬ್ಕೊಂಡು ಹೋಗು.
ಅದಕ್ಕೆ ಮುಂದೆ ನಿನಗೆ ದುಡಿಯಕ್ಕೆ ಆಶೀರ್ವಾದ ಮಾಡಿದ್ರು ಅವರು. ಹೇಳ್ರಜ್ಜ ಮುಂದೆ.
ತಮ್ಮನಿ,
ಹೇಳ್ರಜ್ಜ. ಕುಂದ್ರು ಹೇಳ್ರಿ.
ಈ ಬೆಂಗಳೂರಾಗಿದ್ದ ಬಂದೈತಿ ಮಂದಿ.
ಹ್ಞೂ ರಜ.
ಅಲ್ಲೇ ಇದ್ದೀನ್ರಿ, ಅಲ್ಲೇ ಇದ್ದೀನಿ ರೀ.
ಅಲ್ಲೇ ನಿಮ್ಮ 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 ಜಾಗದಾಗ ಎದ್ದು ನಿಂದಿರ್ಬೇಕು. ಹೇಳ್ರಿ ಅಜ್ಜ, ಎದ್ದು ನಿಂತಾರ ಹೇಳ್ರಿ.
ತಂಗಿ ಕೊಟ್ಟಿನಿ.
ಹ್ಞೂ
ಎಂಗೇಜ್ಮೆಂಟ್ ಮಾಡ್ಬೇಕಾದ್ರೆ
ಹ್ಞೂ
ಹೊಳ್ಳಿ ಒಳ್ಳೆ ಅನ್ನಕತ್ತಾಳ ಅಂತ ಬಂದಾಳ ಹೆಣ್ಣು ಮಗು.
ಹೌದಾನೋ ಇದು ಪ್ರಶ್ನೆ?
ಹೌದು ಅಜ್ಜ, ಹೌದು.
ಹೌದಾ?
ಹೌದು.
ಹೌದಂತ್ರಿ.
ತಮ್ಮನಿ,
ಅದನ್ನೇ ಮಾಡ್ತೀವಿ ನೋಡಿ. ಹೌದಾ?
ಆಕಿ
ನೀವು ಹೇಳಿದ್ ಕರೆಕ್ಟ್.
ಒಬ್ಬನ್ನ ಪ್ರೀತಿ ಮಾಡ್ಯಾಳ.
ಹ್ಞೂ ರಾಜ.
ಈಕೆ ಇವರು ಒತ್ತಬಾರ.